ನಾನು ಕೂಡಕಂಡಿ ಕೇಶವನವರ ಪತ್ನಿ ಸತ್ಯಾವತಿ, thavoor ಗ್ರಾಮ, ಭಾಗಮಂಡಲ. ನಾನೀಗ ಗೋಡೆಯಲ್ಲಿ ಹಸೆ ಬರೋ ಹಾಡು, ಮದುಮಕ್ಕಳ ಹಾಡು ನಾನು ಹಸೆ ಬರೋದ್ರ ಹೇಳ್ನೆ. ನೀವೆಲ್ಲ ಕೇಳಿಕೊಂಡು ಅದನ್ನೆಲ್ಲವೂ ನೀವು ಎಲ್ಲವೂ ಕೇಳಿ ಮುನ್ ಇನ್ನು ಮುಂದೆಗೂ ಅದನ್ನು ಆಚರಿಸ್ಕೊಂಡು ಹೋಗು. ನಾನು ಹೇಳ್ದೆ ಈಗ. ಅಪ್ಪ ಮಕ್ಕಳು ಕೂಡಿ ತುಪ್ಪ ಬೋನವ ನುಂಡು ಉಕ್ಕಿ ನುಳಿ ಬಾಜು ಹೆಗಲೇರಿ, ಉಕ್ಕಿ ನುಳಿ ಬಾಜು ಹೆಗಲೇರಿ ಹೊರಟಾರೋ ಒಳ್ಳೊಳ್ಳೆ ಮಣೆ ಕಡಿವ ಕೆಲಸಕ್ಕೆ. ಅಪ್ಪ ಮಕ್ಕಳು ಕೂಡಿ ತುಪ್ಪ ಬೋನವ ನುಂಡು ಉಕ್ಕಿ ನುಳಿ ಬಾಜು ಹೆಗಲೇರಿ, ಉಕ್ಕಿ ನೊಳೆ ಬಾಜು ಹೆಗಲೇರಿ ಹೊರಟಾರೋ ಒಳ್ಳೊಳ್ಳೆ ಮಣೆ ಕಡಿಯುವ ಕೆಲಸಕ್ಕೆ. ಅಣ್ಣ ತಮ್ಮಂದಿರೋ ಕೂಡಿ ಹಾಲು ಬೋನವ ನುಂಡು ಚಿನ್ನದುಳಿ ಬಾಜು ಹೆಗಲೇರಿ, ಚಿನ್ನದುಳೆ ಬಾಜು ಹೆಗಲೇರಿ ಹೊರಟಾರೋ ಒಳ್ಳೊಳ್ಳೆ ಮಣೆ ಕಡಿಯುವ ಕೆಲಸಕ್ಕೆ. ಆಲದ ಮರ ಆಲದ ಮಣೆಗೇಳಿ ಆರೇಳು ದಿನವ ಅದೋ ಆಲದ ಮಣೆಯಾಕೆ ಬರಲಿಲ್ಲ, ಆಲದ ಮಣೆಯಾಕೆ ಬರಲಿಲ್ಲ, ಬೆಡಗಿನ ಮಣೆಯ ಊರಿಗೆ ಬಿಟ್ಟೆಮ್ಮೆ ಹೊಡ ಕೊಡಿ, ಊರಿಗೆ ಬಿಟ್ಟೆಮ್ಮೆ ನಾವೇಕೆ ಹೊಡ ಕೊಡಲು ಜಾಮದಲೆದ್ದು ಕೆಲಸಕ್ಕೆ. ಹಲಸಿನ ಮಣೆಗೇಳಿ ಹತ್ತೆಂಟು ದಿನವಾದೋ ಹಲಸಿನ ಮಣೆಯಾಕೆ ಬರಲಿಲ್ಲ, ಹಲಸಿನ ಮಣೆಯಾಕೆ ಬರಲಿಲ್ಲ, ಬೆಡಗಿನ ಮಣೆಯ ಊರಿಗೆ ಬಿಟ್ಟೋರಿನ ಹೊಡ ಕೊಡಿ, ಊರಿಗೆ ಬಿಟ್ಟೋರಿನ ನಾವೇಕೆ ಹೊಡ ಕೊಡಲು ಜಾಮದಲೆದ್ದು ಕೆಲಸಕ್ಕೆ ಸೋಬನವೋ. ಆಲದ ಮರ ಆಲದ ಮಣೆಗೇಳಿ ಆರೇಳು ದಿನವಾದೋ ಆಲದ ಮಣೆಯಾಕೆ ಬರಲಿಲ್ಲ, ಆಲದ ಮಣೆಯಾಕೆ ಬರಲಿಲ್ಲ, ಬೆಡಗಿನ ಮಣೆಯ ಊರಿಗೆ ಬಿಟ್ಟೋರಿನ ಹೊಡ ಕೊಡಿ, ಊರಿಗೆ ಬಿಟ್ಟೋರಿನ ನಾವ್ಯಾಕೆ ಹೊಡ ಕೊಡಲು ಜಾಮದಲೆದ್ದು ಕೆಲಸಕ್ಕೆ. ಹಸೆ ಬೆರೆವ ಕೋಣೆಲಿ ಏನುಂಟು ಏನಿಲ್ಲ, ಹಣ್ಣಡಿಕೆ ಸಿಪ್ಪೆ ಮೊದಲಿಲ್ಲ, ಹಣ್ಣಡಿಕೆ ಸಿಪ್ಪೆ ಮೊದಲಿಲ್ಲದ ಕೋಣೆ ಹಸೆ ಬರೆವ ಕೋಣೆ ಬಲು ಇಂಬು, ಹಸೆ ಬರೆವ ಜಗುಲಲ್ಲಿ ಏನುಂಟು ಏನಿಲ್ಲ, ಯಾಲೆಕ್ಕಿ ಸಿಪ್ಪೆ ಮೊದಲಿಲ್ಲ, ಯಾಲೆಕ್ಕಿ ಸಿಪ್ಪೆ ಮೊದಲಿಲ್ಲದ ಕೋಣೆ, ಹಸೆ ಬರೆವ ಕೋಣೆ ಬಲು ಇಂಬು. ಹಸೆಯ ಮೇಲೆರಡು ಹಸೆಮಣೆಯ ತಂದಿಡಿರಿ, ನಡೆದ ಮಗಳಿಗೂ ಮಹಾದೇವಂಗೂ ಬಾಸಿಂಗದ ಬಣ್ಣ ಬರೀರಣ್ಣ ಸೋಬಾನವೋ. ಹಸೆಯ ಮೇಲೆರಡು ಕಳಸವ ತಂದಿಡಿರಿ, ನಡೆದ ಮಗಳಿಗೂ ಮಹಾವಾ ಮಹಾದೇವಂಗು ಬಾಸಿಂಗದ ಬಣ್ಣ ಬರೀರಣ್ಣ ಸೋಬಾನವೋ. ಹಸೆಯ ಬರೆಯಲಿಕ್ಕೆ ಋಷಿಗಳು ನಾವು ಬಂದಿದ್ದೇವೆ, ಚಂದಾಗಿ ಬರೆಯಿರಿ ಚೌಕಾಗಿ. ಹಸೆಯ ಬರೆಯಲಿಕ್ಕೆ ಯಾರ್ಯಾರು ಬರಬೇಕು, ತಾಯಿ ಸೋದರದ ಹಿರಿಭಾವ ಸೋಬಾನವೋ. ತಾಯಿ ಸೋದರದ ಹಿರಿಭಾವ ಬರಬೇಕು, ಚಂದಾಗಿ ಬರೆಯಿರಿ ಚೌಕಾಗಿ. ಸೂರ್ಯದೇವರ ಅಕ್ಕ ಬರುತ್ತಾಳೆಂದು ಚಂದಾಗಿ ಬರೆಯಿರಿ ಚೌಕಾಗಿ ಸೋಬಾನವೋ. ಚಂದ್ರದೇವರ ತಂಗಿ ಬರುತ್ತಾಳೆಂದು ಚಂದಾಗಿ ಬರೆಯಿರಿ ಚೌಕಾಗಿ ಸೋಬಾನವೋ. ಹಸೆಯ ಬರೆಯಲಿಕ್ಕೆ ಯಾರ್ಯಾರು ಬರಬೇಕು, ತಾಯಿ ಸೋದರದ ಹಿರಿಭಾವ, ತಾಯಿ ಸೋದರದ ಹಿರಿಭಾವ ಬರಬೇಕು, ಚಂದಾಗಿ ಬರೆಯಿರಿ ಚೌಕಾಗಿ ಸೋಬಾನವೋ. ಆ ಬಣ್ಣ ಬರೀರಣ್ಣ ಈ ಬಣ್ಣ ಬರೀರಣ್ಣ, ಸೂರ್ಯದೇವರ ಬಣ್ಣ ಬರೀರಣ್ಣ ಸೋಬಾನವೋ. ಆ ಬಣ್ಣ ಬರೀರಣ್ಣ ಈ ಬಣ್ಣ ಬರೀರಣ್ಣ, ಗಿಳಿರಾಮರ ಬಣ್ಣ ಬರೀರಣ್ಣ ಸೋಬಾನವೋ. ಆ ಬಣ್ಣ ಬರೀರಣ್ಣ ಈ ಬಣ್ಣ ಬರೀರಣ್ಣ, ಗಿಳಿರಾಮರ ಬಣ್ಣ ಬರೀರಣ್ಣ ಸೋಬಾನವೋ. ಚಂದಾಗಿ ಬರೆಯಿರಿ ಚೌಕಾಗಿ. ಅತ್ತೆಯರ ಮನೇಲಿ ಅತ್ತಿಗೆ ನಾದಿನರು ಬಲು ಹೆಚ್ಚು, ಹಸೆ ನೋಡಿ ನಿಮ್ಮ ಜರೆದರು ಸೋಬಾನವೋ. ಅತ್ತೆಯರ ಮನೇಲಿ ಅತ್ತಿಗೆ ನಾದಿನರು ಬಲು ಹೆಚ್ಚು, ಹಸೆ ನೋಡಿ ನಿಮ್ಮ ಜರೆದರು ಸೋಬಾನವೋ. ಮಾವನರ ಮನೇಲಿ ಬಾವ ಮೈದುನರು ಬಲು ಹೆಚ್ಚು, ಹಸೆ ನೋಡಿ ನಿಮ್ಮ ಜರೆದರು ಸೋಬಾನವೋ. ಚಂದಾಗಿ ಬರೆಯಿರಿ ಚೌಕಾಗಿ. ಹಸೆ ಬರೆದವರಿಗೆ ಏನೆಲ್ಲ ಉಡುಗೊರೆ, ಸಾಲು ಪಟ್ಟೆಗಳು ಸಮ ಉಡುಗೊರೆ. ಹಸೆ ಬರೆದವರಿಗೆ ಏನೆಲ್ಲ ಉಂಬಾಳಿ, ಸಣ್ಣಕ್ಕಿ ಬಯಲು ಸಮ ಉಂಬಾಳಿ. ಹಸೆ ಬರೆದವರಿಗೇನೆಲ್ಲ ವಿಳ್ಳೆಗಳು, ತಟ್ಟೇಲಿ ವಿಳ್ಳೆಗಳ ಮಡಗಿರಿ ಸೋಬಾನವೋ. ಹ್ಞೂ.